ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೇನೆ. ನಾವು ಕೂಡ ಆರಾಮದೇ ನೋಡ್ರಿ. ಈಗ ಸರಿ ಸುಮಾರು ಒಂದು 15-20 ದಿನನ ಆಯ್ತೇನೋ, ಅದ್ರ ಹೆಚ್ಚು ಕಡಿಮೆ. ಅಲ್ಲಿಂದ ನಾನು ವಿಡಿಯೋಗಳ ಮಾಡೇ ಇಲ್ಲ. ನಾ ಲಾಸ್ಟ್ ಟೈಮ್ ವಿಡಿಯೋ ಮಾಡುವಾಗ ಹೇಳಿದ್ದೆ, ಅಕಸ್ಮಾತಾಗಿ ನಾನೇನಾದರೂ ವಿಡಿಯೋ ಹಾಕೋದನ್ನು ಸ್ಟಾಪ್ ಆದ್ರೆ ಏನೋ ಒಂದು ಪ್ರಾಬ್ಲಮ್ ಆಗಿರ್ತೈತಿ ಅಂತ ನೀವು ತಿಳ್ಕೊಬೇಕು ಅಂಥೇಳಿ. ಅದೇ ಥರ ಪ್ರಾಬ್ಲಮ್ ಆಗಿತ್ತು. ಯಾಕಂದ್ರೆ ನಾವು ಅಂದ್ಕೊಂಡಿದ್ದ ಒಂದು, ಯಾಕಂದ್ರೆ ಹಿಂಗೊಂದು ಆಕೈತಿ ಅನ್ನೋದು ನಮ್ಗೆ ಊಹೆ ಕೂಡ ಇದ್ದಿದ್ದಿಲ್ಲ. ಹಂಗಾಗ್ಬಿಡ್ತು ನಮ್ಮ ಜೀವನದ ಒಂದು ದೊಡ್ಡ ಘಟನೆನ ನಡೀತು ನಮ್ದು. ಅದೇನೇನಾಯಿತು, ಹೆಂಗಾಯಿತು ಅನ್ನೋದನ್ನೆಲ್ಲ ಪ್ರತಿಯೊಂದು ನಿಮ್ಮ ಜೋಡಿ ನಾನು ಇವತ್ತು ಶೇರ್ ಮಾಡ್ಕೋತೇನಂತ ಎಷ್ಟಾಕೈತೆ ಅಷ್ಟು. ಈಗಷ್ಟು ನಿನ್ನೆ ಅಷ್ಟೇ ಮನೆಗೆ ಬಂದೆ. ನಾವು ಬಂದ ಕೂಡಲೇನ ನಾನ್ ಸ್ಟಾಪ್ ಕೆಲ್ಸಗಳ ಅವಷ್ಟೇ. ಎಲ್ಲ ನಮ್ಮ ಮನೆ ಕ್ಲೀನ್ ಮಾಡ್ಕೋದದ. ಹಿಂದೆಲ್ಲ ನೋಡತ್ರಲ್ಲ, ಹತ್ತಿದ ಮಳೆ ಒಂದು ಬಿಟ್ಟೇ ಇಲ್ಲ, ಅಷ್ಟ್ರ ಮಟ್ಟಿಗೆ ಮಳೆ ಐತೆ ನಮ್ದಿನ್ನು. ಅದು ಯಾವಾಗ ಹೋಕ್ಕೈತೆ ಏನೋ ಗೊತ್ತಿಲ್ಲ. ನಾನು ವಿಡಿಯೋ ಹಾಕುವಾಗ ಅಂದಿದ್ದೆ, ಸ್ಟಾಪ್ ಆಗಕ್ಕೆ ಕಾರಣ ಬೇರೆ ರೀತಿ ಬರ್ತೈತಿ ಅಂತ ಅಂದ್ಕೊಂಡಿದ್ನಿ. ಖರೆ ಇದೊಂಥರ ಬೇರೆ ರೀತಿನ ಬಂದ್ಬಿಡುತ್ತೆ ರೀ, ಹಂಗಾತ. ಅದಕ್ಕಿಂತ ಮುಂಚೆ ನಾನು ಲಾಸ್ಟ್ನೇ ವಿಡಿಯೋದಾಗ ಏನು ಹೇಳಿದ್ನಲ್ಲ, ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ನನಗೆ ಹುಷಾರಿಲ್ಲ, ಚಿನ್ನುಗೆ ಹುಷಾರಿಲ್ಲ, ಇಷ್ಟಿಗೆ ಜ್ವರ ಬಂದು ಮಲ್ಕೊಂಡೇವಿ, ಗೋಕಾಕ್ ಹೋಗ್ಬೇಕಂತಂದು ಡಿಸೈಡ್ ಮಾಡೇವಿ ಅಂತ ಅನ್ನೋದನ್ನು ಲಾಸ್ಟ್ ವಿಡಿಯೋ ಆಗಿತ್ತು ನಂದು. ಅವತ್ತು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬಂದಿದ್ದದೆಲ್ಲ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಅದ ಲಾಸ್ಟ್ ವಿಡಿಯೋ ಅಂತ ಅನಿಸ್ತೈತಿ. ನಾ ಅದು ಕೂಡ ಚೆಕ್ ಸಮೇತ ಮಾಡಿಲ್ಲ, ಅದು ಯಾವ್ದು ಹಾಕಿ ನನಗೊಂದು ನೆನಪಿಲ್ಲ ನಂಗೆ. ಹಂಗೈತೆ, ಯಾಕೆ ಫೋನ ಹಿಡ್ದಿಲ್ಲ ನಾವು. ಅಷ್ಟ್ರ ಮಟ್ಟಿಗೆ ಮನೆಯೊಳಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡ್ತು. ಅದು ಪ್ರಾಬ್ಲಮ್ ಅನ್ನೋಕ್ಕಿಂತ ತುಂಬ ಕ್ರಿಟಿಕಲಾಗೆ ನಡೀತು ಬಿಡ್ರಿ ಎಲ್ಲ ವಿಚಾರನೂ. ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಇವತ್ತು ಸ್ವಲ್ಪ ಮೈಂಡ್ ಫ್ರೆಶ್ ಆಗತೈತಿ. ಈ ವಿಡಿಯೋ ಹಾಕುವಾಗ ಕೂಡ ನಾನೀಗ ರಿಟರ್ನ್ ಮತ್ತೆ ಗೋಕಾಕ್ ಹೋಗಾಕತ್ತೇನಿ. ಅದಕ್ಕಿಂತ ಮುಂಚೆ, ಗೋಕಾಕ್ ಹೋಗೋಕ್ಕಿಂತ ಮುಂಚೆ ನಾ ಏನು ವಿಡಿಯೋ ಮಾಡಿ ಹಾಕಿದ್ದು ನೋಡ್ರಿ, ಅದಾದ ಬಳಿಕ ಏನೇನಾಯ್ತು ಅನ್ನೋದು ನಿಮ್ಮ ಜೋಡಿ ಅಷ್ಟು ಏನೇನಾಯ್ತು ಅನ್ನೋದು ಒಂದು ರೌಂಡ್ ನಿಮ್ಮ ಜೋಡಿ ಹೇಳ್ಕೊಂತನ ಮತ್ತೆ ಮುಂದೆ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ ಅಂತ, ಕಂಟಿನ್ಯೂ ಮಾಡ್ತೇನೆ ಅಂತ ಬರ್ರಿ. ಚಿನ್ನೋಗ್ ಜ್ವರ, ನನಗೆ ಜ್ವರ.
ನಾನೇನು ಲಾಸ್ಟ್ ಟೈಮ್ ಬ್ಯಾಂಕಿಂದು ಸ್ವಲ್ಪ ಬಂಗಾರದ್ದು ಮತ್ತು ನಾನು ಸಂತಿಗೆ ಹೋಗಿ ಬಂದಿದ್ದು ಅದು ಎಲ್ಲ ಹೇಳಿದ್ದು ನೋಡಿರಿ, ಅದು ಲಾಸ್ಟ್ ವಿಡಿಯೋನ ಹಾಕಿರೋದು. ಅದರ ನಂತರ ವಿಡಿಯೋಗಳು ಒಂದು ಅಪ್ಲೋಡ್ ಮಾಡೋಕ್ಕಾಗಲೇ ಇಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಕೆಲವೊಂದು ವಿಷಯಗಳು ನಡೆದ್ಬಿಡ್ತು ನಮ್ಮ ಮನೆಯೊಳಗೆ. ನಾವು ಊಹೆನೂ ಮಾಡಿದ್ದಿಲ್ಲ, ಆ ರೀತಿ ಎಲ್ಲ ಆಯಿತು. ಏನೇನಾಯಿತು ಅನ್ನೋದನ್ನು ಪ್ರತಿಯೊಂದನ್ನು ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನಂತ. ಇದು ನೋಡಿರಿ, ನಾನು 20 ದಿನದ ಹಿಂದ್ಗಡೆ ಹಾಕಿರೋಂಥ ವಿಡಿಯೋ. ಇಲ್ಲಿ ನನ್ನ ಇಂಟ್ರೊಡಕ್ಷನ್ ಆದ ಬಳಿಕ ನೋಡಿರಿ, ಇಲ್ಲೇ ಮೂವರು ಜನಕ್ಕೂ ನಮ್ಗೆ ಹುಷಾರಿದ್ದಿದ್ದಿಲ್ಲ, ನಮ್ಮ ಚಿನ್ನುಗ, ನನಗೆ, ಮನೆಯವ್ರಿಗೆ. ಅದು ಅಲ್ಲಿಂದ ಸ್ಟಾರ್ಟ್ ಆಯ್ತಾ. ಈ ಹಿಂದಿನ ಹಾಕಿರೋ ವಿಡಿಯೋದಾಗ ನಮ್ಮ ಮನೆಯವ್ರಿಗೆ ಎಷ್ಟು ಜ್ವರ ಬಂದಿತ್ತು ತೋರಿಸಿದ್ದೆ, ಅವರನ್ನ ಬಂದಿದ್ರು, ರಾಖಿ ಕಟ್ಟಿಸ್ಕೊಂಡು ಹೋಗಿದ್ದವೆಲ್ಲ ತೋರಿಸಿದ್ದೆ ನಾನು ನಿಮಗೆ. ಅದಾದ ನಂತರ ನಾನು ವಿಡಿಯೋ ಮಾಡಿದರೂ ಕೂಡ ನನಗೆ ಅಪ್ಲೋಡ್ ಮಾಡೋಕ್ಕಾಗಲೇ ಇಲ್ಲರಿ. ಯಾಕಂದ್ರೆ ಆಗ್ತಿರೋ ವಿಷಯಗಳು ಆ ಥರ ನಡೆದ್ಬಿಟ್ಟು ನಮ್ಮ ಎಲ್ಲನೂ. ನಾವು ಏನು ಊಹೆ ಮಾಡಿದ್ದಿಲ್ಲ. ನಾವು ಅಂದ್ಕೊಂಡಿದ್ದೇನೋ ಸ್ವಲ್ಪ ಪ್ರಮಾಣದಾಗ ಏನೋ ಕಡಿಮೆ ಆಗ್ಬೋದು, ಹುಷಾರಾಗ್ಬೋದು ಅಂತ ನಾವು ಅಂದ್ಕೊಂಡ್ವಿ. ಖರೆ ನಮ್ಮ ಮನೆಯವ್ರ ವಿಚಾರದಾಗ ಅದು ಬೇರೆ ರೀತಿಯೇ ಆಗಿ ಹೋತ. ಹಾಗಾಗಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲೇ ಇಲ್ಲ ನಂಗೆ ಯಾವುದೂ. ಯಾಕೆ ಆ ಒಂದು ಟೆನ್ಷನ್ದಾಗ ಎಲ್ಲನೂ ಹಂಗೆ ಪೆಂಡಿಂಗ್ ಇಟ್ಕೊತ ಹೋದೆ. ಈಗಿದ ನಾವು ಗೋಕಾಕ್ ಹೋಗೋ ದಿನದ್ದೇ ಇದೆ. ಬೆಳಗ್ಗೆ ಆಸ್ಪತ್ರೆ ಎಲ್ಲ ತೋರ್ಸ್ಕೊಂಡು ಬಂದ್ವಿ. ಇಲ್ಲಿಂದ ನಮ್ದು ಏನೇನಾಯಿತು ಅನ್ನೋದನ್ನು ಪ್ರತಿಯೊಂದು ವಿಡಿಯೋಗಳು ಮಾಡ್ತಾ ಅದನ್ನು ಹೇಳ್ತಾ ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನಂತ.
ಪ್ಲೀಸ್ ಯಾರು ಕೂಡ ವಿಡಿಯೋಗಳನ್ನ ಸ್ಕಿಪ್ ಮಾಡ್ಲಂಗೆ ನೋಡಿರಿ. ಹಂಗೆ ಸಪೋರ್ಟ್ ಮಾಡತ್ತೀರಿ, ಇನ್ನೂ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡಿರಿ. 20 ದಿನದ ಹಿಂದೆ ಎಲ್ಲ ಏನೇನಾಯಿತು ಅನ್ನೋದನ್ನು ನಾನು ನಿಮ್ಮ ಜೋಡಿ ಶೇರ್ ಮಾಡ್ತೇನೆ ನಂತರ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ಲಂಗೆ ನೋಡಿರಿ.
ಅದಕ್ಕೆ ಮತ್ತೆ ಮನ್ಯಾರ ಫೋನ್ ಹಚ್ಚಿ ಬೇಡ ಇದು ಮಾಡ್ಕೊ, ಮತ್ತೆ ಯಾಕೆ ಅಷ್ಟು ತ್ರಾಸು ಮಾಡ್ಕೋತೀರ ಅಂತಂದು. 3 ದಿನ ಆತು ಜಳಕ್ಕಿಲ್ಲ ಏನಿಲ್ಲ ರೀ, ದೇವ್ರ ಮ್ಯಾಗ ದೇವ್ರ ಪೂಜೆ ಮಾಡಿಲ್ಲ. ಬರೀ ದಟ್ ಕಸ ಹೊಡ್ಕೊಳ್ಳೋದು, ಮತ್ತು ವಾಪಸ್ ಹಾರಿಸ್ಕೊಳ್ಳೋದು, ಅದು ಅಕ್ಕಿ ಗಂಜಿ ಮಾಡ್ಕೊಳ್ಳೋದು, ಕುಡಿಯೋದು, ಮತ್ತು ಗುಳ್ಗೆ ತಗೊಳ್ಳೋದು, ಮಕ್ಕೊಳ್ಳೋದು, ಇದನ್ನ ಮಾಡೇವಿ. ಪಾಪ ಆಚೆ ಕಡೆ ನೀಲಮ್ಮನ ಒಟ್ಟು ಏನಾರ ಬಿಸಿದು ಮಾಡಿದಾಗ ಒಮ್ಮೊಮ್ಮೆ ಆಕಿ ತಂತಂದು ಕೊಟ್ಟು ಹೋಗಿರ್ತಾಳೆ ನಮ್ಮ ಚಿನ್ನುಗಟ್ಟ. ಹೋದಾಗ ತಿನ್ನಿಸೋದು ಮತ್ತು ಮಲ್ಕೊಳ್ಳೋದು ಬರೀ ಇದಾಗೈತಿ. ನನಗಂತೂ ಸಾಕಾದಂಗೆ ಐತಿ. ಯಾವಾಗ ಅದೆಲ್ಲ ಮುಕ್ತಿ ಸಿಗ್ತೈತಪ್ಪ, ನಾರ್ಮಲಾಗಿ ಯಾವಾಗ ಅಡ್ಡಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡೇವೆ ಅನ್ನಂಗೆ ಆಗೈತಿ ಈಗ. ಅದಕ್ಕೆ ಹೋಗೋಣ ಅನ್ನತ್ತಾರ ಇವ್ರ ಪಪ್ಪ, ನಾನು ಬ್ಯಾಡ ಅನ್ನತನಿ. ಏನಾಗ್ತೈತೆ ನೋಡ್ಬೇಕ್ರಿ ಊರಿಗೆ ಹೋಗುದು. ಸುಸ್ತಾಗತ್ತೈತೆ ಭಾಳ, ಕುಂದ್ರಂಗ ಆಗೋಲ್ತು ನನಗೂ ಕೂಡ. ಮಲಗಿಸಿ ಕೊಟ್ಟಿಲ್ಲ, ರಾತ್ರೆಲ್ಲ ಮಕ್ಕಂಡಿಲ್ಲ, ಅಂಥದ್ರಾಗೂ ಎದ್ದು ಕುಂತಾನೆ. ಅನಿವಾರ್ಯ ನಮ್ಮ ಆಕಿ ನಾವಾರ ಹೆಂಗನ ತಡ್ಕೋತೇವೆ, ಆಕಿ ತಡ್ಕೊಳ್ಳೋದು ಆಗ್ಬೇಕಲ್ಲ. ಮಕ ನೋಡ್ರಿ ಹೆಂಗೈತೆ ನಮ್ಮ ಚಿನ್ನವನು. ಈಗಿನ ಸಿಚುವೇಶನ್ ನಮ್ದು ಹಿಂಗೈತಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡಾಕತ್ತೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದು ಕಮೆಂಟ್ ಮಾಡಿರಿ. ಸಪೋರ್ಟ್ ಮಾಡತ್ತೀರಿ, ಇನ್ನೂ ಸ್ವಲ್ಪ ಜಾಸ್ತಿ ಜನ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳತ್ತೇನೆ. ಆಗಲೇ ನೋಡ್ರಿ ಮತ್ತೆ ಮಳೆ ಸ್ಟಾರ್ಟ್ ಆತು. ನಿನ್ನೆ ಮೊನ್ನೆಯಿಂದಂತೂ ತೀರಾ ಮಳೆ ಹಿಡ್ದತ್ ನಮಗೆ. ಹೊರಗೆ ಎದೆದಕ್ಕೂ ಬಿಡ್ತಾನೆ ಇಲ್ಲ, ಅಷ್ಟ್ರ ಮಟ್ಟಿಗೆ ಹಂಗೆ ಜೀ ಅಂತ ಮಳೆ ಹಿಡ್ಬಿಡತ್ತೆ ನೋಡ್ರಿ. ಅಷ್ಟೊಂದು ಮೊನ್ನೆ ಒಂದು ನಾಲ್ಕೈದು ಸರಿ ಕಸ ಕಿತ್ತೇವೆ, ಮತ್ತು ಗಾದ್ಗೊಳೆ ತೋಟು ಕಸ ಅಂದ್ರೆ ಎಲ್ಲಿ ಬೇಕಲ್ಲಿ ಹಾವು ಬರತ್ತವ. ಮೊನ್ನೆ ಮತ್ತೆ ಇಲ್ಲಿ ಬಾಗಲ್ದಾಗ ಹಾವು ಬಂದೈತ್ರಿ. ಇಲ್ಲಿ ನಿಂತ್ಕೊಂಡಾಕ ನಿಂತ್ಕೊಂಡನ್ ಬಾಗಲ್ದಾಗ ನಿಂತ್ಕೊಷ್ಟು ಮುಂದೆ ಪಾಸ ಹೋತು ನಮ್ಮ ಗಿಡದ ಕಡೆನ. ಏನು ನಮ್ಗೆ ತಿಳಿವಲ್ದು, ಅಷ್ಟೊಂದು ವಿಚಿತ್ರ ಆಗತೈತಿ. ಯಾಕೆ ಈ ತಿಂಗಳು ಪೂರ್ತಿ ಯಾಕೆ ಅರಿಷ್ಟ ಕಾಡಕತ್ ಬಿಟ್ಟೈತೇನೆ ಯಾರಿಗೆ ಗೊತ್ತ. ಅಷ್ಟೊಂದು ಬರೀ ಎಲ್ಲಿ ನೋಡ್ತೀಯಲ್ಲ ಹಾವು ಇಷ್ಟೊಂದು ಹಾವು ಯಾವತ್ತೂ ನೋಡಿದ್ದೇ ಇಲ್ಲ ನಾನು ನಮ್ಮ ಹಿತ್ಲಾಗ. ಯಾಕಂದ್ರೆ ಹಿತ್ತಲ ಸಾಕಷ್ಟು ಮುಂಗ್ಲಿ ಅದ ನಮ್ಮೂರಿ, ಮುಂಗ್ಲಿ ಬೆಕ್ಕ ನಾಯಿ ಏನು ಸಾಕು ಅದಾವು ಖರೆ. ಆದ್ರೂ ಯಾಕನ ಈ ಸರಿ ಭಾಳ ಅಂದ್ರೆ ಭಾಳ ಮನೆ ಮುಂದೆ ಭಾಳ ನೋಡಕತ್ತೀವಿ ಬರೀ ಹಾವುಗಳು. ಕೇಡ್ಗಾಲಕ್ಕೈತು ಚಲುಗಾಲಕ್ಕೈತು ಏನು ಗೊತ್ತಿಲ್ಲ. ನೀನು ಇಲ್ಲಿ ನಿಂತನಿ ಒಂದೇ ಹೆಜ್ಜೆ ಒಳಗೆ ನೋಡ್ರಿ, ಹಿಂಗೆ ನಿಂದ್ರೂ ಕೂಡ ಪಾಸಾಗಿ ಬಿಡುತ್ತೆ. ನಮ್ಮ ಮನೆಯವ್ರಿಗೆ ರೀ ಹಾವು ಅಂತಂದೆ, ಬಂದಾರ ನೋಡಿದ್ರೆ ಸಣ್ಣದಿತ್ತು ಭಾಳ, ಮನೆ ಅಷ್ಟು ದೊಡ್ಡದಿದ್ದಿದ್ದಿಲ್ಲ, ಸಣ್ಣದಿತ್ತು. ಕೆಟ್ಟ ಹಾವುಗಳ ಬರೀ ಏನು ತಿಳಿಯವಲ್ತು ನಮ್ದೇನು ಪರಿಸ್ಥಿತಿ ಅನ್ನೋ. ಇವೇ ಎಲ್ಲದ ನೀವ? ಇವೇ ಎಲ್ಲದಾನ?
ಓಹೋ.
ಹೇಳ ಅಕ್ಕ ಹೇಳ.
ಅಲ್ಲ.
ನೋಡುವಳು ನೋಡು ಚಿನ್ನು, ಹೇಳ. ಐ ಅಕ್ಕಾಗ ಹೇಳ ಚಿನ್ನು, ಈಯಾಗ ಹೇಳ.
ಇದು ಗೋಕಾಕ್ ಬಂದ ಬಳಕಿಂದ್ರಿ. ಇವತ್ತು ವಿಡಿಯೋ ಇಷ್ಟ ಆಗಿದೈತಿ. ಮತ್ತು ನಾಳೆ ವಿಡಿಯೋದ ಮತ್ತೆ ಕಂಟಿನ್ಯೂ ಮಾಡ್ತೇನೆ ಏನೇನಾಯ್ತು ಅನ್ನೋದನ್ನು.